Hi guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಬ್ಲೌಸನ್ನು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟನ್ನೆಲ್ಲ ಫಿನಿಶ್ ಮಾಡಿದ್ದೆಲ್ಲ ಫ್ರೆಂಡ್ಸ್. ಇವತ್ತು ಅದರದ್ದು ಶೋಲ್ಡರ್ ಜಾಯಿಂಟ್ ಮಾಡಿ ಅದರದ್ದು ಫಿಟ್ಟಿಂಗನ್ನು ಯಾವ ರೀತಿ ಮಾಡೋದು, ಸ್ಲೀವ್ಸನ್ನು ಯಾವ ರೀತಿ ಜಾಯಿಂಟ್ ಮಾಡ್ತೇನೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ನೋಡಿ, ಆಲ್ರೆಡಿ ನಂದು ಫ್ರಂಟ್ ಪಾರ್ಟ್ ಎಲ್ಲ ಫಿನಿಶ್ ಆಗಿದೆ. ಗುಬ್ಬಿ ಪಟ್ಟಿ ಮತ್ತು ರಿಂಗ್ ಪಟ್ಟಿಯನ್ನು ಕೂಡ ನಾನು ಮಾಡಿ ಆಗಿದೆ. ನೋಡಿ, ಇದು ಕಪ್ಸ್ ಬ್ಲೌಸ್ ಆಗಿರೋದ್ರಿಂದ ಕಪ್ಸನ್ನು ಇಟ್ಟಿದ್ದೇನೆ ಫ್ರೆಂಡ್ಸ್. ಇವಾಗ ನಾನು ಅದಕ್ಕೆ ಭುಜವನ್ನು ಜಾಯಿಂಟ್ ಮಾಡಬೇಕು. ನೋಡಿ, ಫ್ರಂಟ್ ಪಾರ್ಟನ್ನು ನನ್ನ ಸೈಡಿಗಿಟ್ಟು ಇವಾಗ ಬ್ಯಾಕ್ ಪಾರ್ಟನ್ನು ತೆಗೆದುಕೊಂಡಿದ್ದೇನೆ. ಕರೆಕ್ಟಾಗಿ ನೋಡಿಕೊಳ್ಳಿ ನೀವು. ನೋಡಿ, ಭುಜಕ್ಕೆ ಭುಜವನ್ನು ಸೇರಿಸಿಕೊಳ್ಳಿ. ರಿಂಗ್ ಪಟ್ಟಿ ಸೈಡನ್ನು ನಾನು ಹೆಮ್ಮಿಂಗ್ ಪಾರ್ಟ್ ಪಟ್ಟಿಯನ್ನು ನಾನು ಮಾಡಿಕೊಳ್ಳಿಲ್ಲ ಫ್ರೆಂಡ್ಸ್, ಅದನ್ನು ಕಡೆಗೆ ಮಾಡಿಕೊಳ್ಳೋದು. ಗುಬ್ಬಿ ಪಟ್ಟಿ ಸೈಡಲ್ಲೇ ನಾನು ಹೆಮ್ಮಿಂಗನ್ನು ಕಂಪ್ಲೀಟ್ ಮಾಡಿಬಿಟ್ಟಿದ್ದೇನೆ. ನೋಡಿ, ಭುಜವನ್ನು ಜಾಯಿಂಟ್ ಮಾಡುವಾಗ ಸ್ವಲ್ಪ ಸ್ಲೋ ಆಗಿ ಮಾಡಬೇಕು. ಸ್ವಲ್ಪ ತನಕ ಒಂದು ಒಂದು ಇಂಚು ತನಕ ತೊಂದರೆ ಇಲ್ಲ ಸ್ಟಿಚ್. ಮತ್ತು ಅಲ್ಲಿ ಬೀಡ್ ಅಡಿಯಲ್ಲಿ ಇರುವುದರಿಂದ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಾಗ್ತದೆ. ಕೈಯಲ್ಲೇ ನೀವು ಮೂವ್ ಮಾಡಬೇಕು ಫ್ರೆಂಡ್ಸ್. ಪೆಡಲನ್ನು ಡೈರೆಕ್ಟಾಗಿ ಒತ್ತಿದರೆ ಸೂಜಿ ಕಟ್ಟಾಗುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನೋಡಿ, ಕರೆಕ್ಟ್ ಎರಡು ಶೋಲ್ಡರನ್ನು ಕರೆಕ್ಟಾಗಿ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಕೈಯಲ್ಲೇ ವೀಲನ್ನು ತಿರುಗಿಸ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ನಿಧಾನಕ್ಕೆ ಮಾಡಿದರೆ ಅಷ್ಟು ಒಳ್ಳೆಯದು. ನೋಡಿ, ಆ ಥರ ನೋಡಿ ಈ ರೀತಿಯಾಗಿ ಬಂದಿದ್ದೆ. ಅದು ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೇನೆ ನಾನು ಹೆಮ್ಮಿಂಗಿಗೋಸ್ಕರ. ಈ ಬದಿನೀಗ ಜಾಯಿಂಟ್ ಮಾಡುವ. ಈ ಬದಿಯಲ್ಲಿ ಮತ್ತು ಕೇರ್ಫುಲ್ ಆಗಿರಬೇಕು, ಯಾಕಂದರೆ ಎರಡು ಸೈಡ್ ಬೀಡಿರೋದ್ರಿಂದ ತುಂಬ ಸ್ವಲ್ಪ ಕಷ್ಟ ಇದೆ ಅದನ್ನು. ನಿಧಾನಕ್ಕೆ ಫೂಟನ್ನು ತಿರುಗಿಸ್ಕೊಳ್ಳಿ.
ನೋಡಿ, ಬೀಡ್ ಅಡಿಯಿಂದ ನಮಗೆ ತಾಗೋದ್ರಿಂದ ನೋಡಿ ಅಲ್ಲಿ ಸೂಜಿ ಮೂವ್ ಆಗ್ತಾಯಿಲ್ಲ ನೋಡಿ, ಸಿಕ್ಕಿಕೊಂಡಿದೆ ನೋಡಿ. ಅದೇ ಥರ ಅದಕ್ಕೋಸ್ಕರ ನಾನು ಹೇಳೋದು ಕೇರ್ಫುಲ್ಲಾಗಿ ನಿಧಾನಕ್ಕೆ ಶೋಲ್ಡರನ್ನು ಜಾಯಿಂಟ್ ಮಾಡಿಕೊಳ್ಳಿ. ಇವಾಗ ನೋಡಿ ನಾನು ಜಾಯಿಂಟ್ ಮಾಡಿಕೊಂಡೆ, ಈಗ ಕರೆಕ್ಟ್ ಬಂದಿದೆ ಅಂತ ನೋಡುವ. ನೋಡಿ ಕರೆಕ್ಟಾಗಿ ಬಂದಿದೆ ನೋಡಿ, ಎರಡು ಸೈಡು ಎರಡು ಭುಜ ಜಾಯಿಂಟ್ ಈಕ್ವಲ್ ಆಗಿ ಕರೆಕ್ಟಾಗಿ ಬಂದಿದೆ ನೋಡಿ. ಆ ಗ್ಯಾಪ್ ಅನ್ನೋದು ಸ್ವಲ್ಪ ಇರಬೇಕು ಫ್ರೆಂಡ್ಸ್, ಇಲ್ಲ ಅಂತಾದರೆ ಭುಜ ಜಾಯಿಂಟ್ ಮಾಡಲಿಕ್ಕೆ ಕಷ್ಟ. ಹಾಗೆ ಒಂದು ವೇಳೆ ನಿಮಗೆ ಭುಜ ಜಾಯಿಂಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತಾದರೆ ನೀವು ಕೈ ಸೂಜಿ ಹೊಲಿಗೆಯಲ್ಲಿ ಹೆಮ್ಮಿಂಗನ್ನು ಕೊಡ್ಬೋದು ಫ್ರೆಂಡ್ಸ್. ನೋಡಿ ಅದನ್ನೇ ಡಬಲ್ ಮಾಡ್ಕೊಳ್ಳಿ, ಸ್ಟ್ರಾಂಗ್ ಮಾಡ್ಕೊಳ್ಳೋ ಸ್ಟಿಚ್ಚನ್ನು. ಇವಾಗ ನೋಡಿ ಎರಡು ಸೈಡ್ ಶೋಲ್ಡರನ್ನು ನಾನು ಜಾಯಿಂಟ್ ಮಾಡಿಕೊಂಡೆ. ಅದನ್ನು ಇವಾಗ ಸ್ಟ್ರಾಂಗ್ ಮಾಡಿಕೊಳ್ಳಿ ಸ್ಟಿಚ್ಚನ್ನು, ಒಂದು ಸ್ಟಿಚ್ಚಲ್ಲಿ ಬಿಟ್ಕೊಳ್ಬೇಡಿ, ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಡಬಲ್ ಸ್ಟಿಚ್ಚನ್ನು ಮಾಡಿಕೊಂಡೆ ನಾನು ಶೋಲ್ಡ್ರನ್ನು. ಬೀಡಿರೋದ್ರಿಂದ ಭಾರಿ ಕೇರ್ಫುಲ್ ಆಗಿರಬೇಕು ಫ್ರೆಂಡ್ಸ. ಬಾಕಿ ಬ್ಲೌಸ್ ಆದರೆ ಆ ಥರ ಏನೂ ಕಷ್ಟ ಇಲ್ಲ, ಆರಾಮ್ಸೆ ಆಗ್ತದೆ. ಇವಾಗ ನಾನು ನೋಡಿ ರಿಂಗ್ ಪಟ್ಟಿ ಸೈಡಿಗೆ ನಾನು ಹೆಮ್ಮಿಂಗ್ ಹೆಮ್ಮಿಂಗಿಗೆ ಸ್ಟಿಚ್ಚನ್ನು ಮಾಡ್ಕೊಳ್ತೇನೆ, ಹೆಮ್ಮಿಂಗ್ ಪಟ್ಟಿಯನ್ನು ಜಾಯಿಂಟ್ ಮಾಡ್ತೇನೆ ನೋಡಿ. ಇವಾಗ ನಾನು ಅದಕ್ಕೆ ಒಂದು ಇಂಚು ಒಂದು ಇಂಚಿನದ್ದು ನಾನು ಸ್ಟ್ರೇಟ್ ಪೀಸನ್ನು ಇಟ್ಕೊಂಡು ಹೆಮ್ಮಿಂಗಿಗೆ ಮಾಡಿ ಹೆಮ್ಮಿಂಗ್ ಪಟ್ಟಿ ಜಾಯಿಂಟ್ ಮಾಡಿ ಆದಮೇಲೆ ನಾನು ಅದಕ್ಕೀಗ ಸ್ಲೀವ್ಸನ್ನು ಜಾಯಿಂಟ್ ಮಾಡ್ಕೊಳ್ತಿದ್ದೇನೆ. ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಬ್ಯಾಕ್ ಪಾರ್ಟನ್ನು ಬ್ಯಾಕ್ ಪಾರ್ಟಿಗೆ ಕರೆಕ್ಟಾಗಿ ಇಟ್ಕೊಳ್ಳಿ, ಫ್ರಂಟ್ ಇದನ್ನು ಫ್ರಂಟಿಗೆ ಇಟ್ಕೊಳ್ಳಿ. ಇವಾಗ ನಾನು ಜಾಯಿಂಟ್ ಮಾಡ್ತೇನೆ. ಜಾಯಿಂಟ್ ಮಾಡುವಾಗ ಕೇರ್ಫುಲ್ಲಾಗಿರಿ, ಅಡಿಯಿಂದಲೂ ಬೀಡಿದೆ, ಬ್ಲೌಸ್ ಪೀಸ್ ಸ್ಲೀವ್ ಪಾರ್ಟಲ್ಲೂ ಬೀಡಿದೆ ನೋಡಿ. ನಿಧಾನಕ್ಕೆ ಒಂದು ಕೈಯಲ್ಲಿ ಪ್ರೆಸ್ ಮಾಡ್ತಾ ನೋಡ್ತಾ ನೋಡ್ತಾ ಬನ್ನಿ, ಕೆಳಗಡೆಯಿಂದ ಯಾವ ಸೈಡಲ್ಲಿ ಬೀಡಿದೆ ಅನ್ನೋದನ್ನು ಟೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ವೀಲನ್ನು ನೀವು ಮೆಷಿನ್ ವೀಲನ್ನು ಕೈಯಲ್ಲೇ ಮೂವ್ ಮಾಡ್ಕೊಳ್ಬೇಕು ಫ್ರೆಂಡ್ಸ. ಇಲ್ಲಂತಾದರೆ ಡೈರೆಕ್ಟ್ ಮಾಡ್ಕೊಂಡು ಹೋದರೆ ಸೂಜಿ ಕಟ್ಟಾಗ್ತದೆ ನೋಡಿ. ಸ್ಲೋಲಿ ಇದು ಇಲ್ಲಿ ಒಂದು ಮೇಯ್ನ್ ನಮ್ಮದು ಈ ಬೀಡ್ಸ್ ವರ್ಕ್ ಬ್ಲೌಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಬರುವುದು, ಸ್ಟಿಚ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುವುದು ಈ ಪಾರ್ಟಲ್ಲಿ, ಒಂದು ಸ್ಲೀವ್ ಜಾಯಿಂಟಲ್ಲಿ. ಇನ್ನು ಒಂದು ಹೇಳಿದರೆ ಬ್ಯಾಕ್ ಫ್ರಂಟ್ ಪಾರ್ಟನ್ನು ನಾವು ಜಾಯಿಂಟ್ ಮಾಡ್ತೇವಲ್ಲ, ಆ ಪಾರ್ಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನ್ನೋದು ಕೊಡುತ್ತೆ. ಸ್ವಲ್ಪ ನಿಧಾನಕ್ಕೆ ತಾಳ್ಮೆಯಿಂದ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ನೋಡಿ, ಒಂದು ಸ್ಲೀವ್ ಒಂದು ಸೈಡ್ ಆಯಿತು. ಇವಾಗ ಉಲ್ಟಾ ಮಾಡಿಕೊಂಡು ನೋಡಿ, ಹೆವಿ ವರ್ಕ್ ಇರೋದ್ರಿಂದ ಸ್ವಲ್ಪ ಕಷ್ಟ ಸ್ಟಿಚ್ ಮಾಡೋದು ಫ್ರೆಂಡ್ಸ್. ಇವಾಗ ಬ್ಯಾಕ್ ಪಾರ್ಟನ್ನು ಜಾಯಿಂಟ್ ಮಾಡ್ಕೊಂಡು ಹೋಗ್ತೇನೆ ನಾನು. ನೋಡಿದ್ರಲ್ಲ ಫ್ರೆಂಡ್ಸ, ಇವಾಗ ಒಮ್ಮೆ ಒಂದು ಸ್ಲೀವ್ ಜಾಯಿಂಟ್ ಮಾಡಿ ಆಯಿತು. ಅದಕ್ಕೀಗ ಡಬಲ್ ಸ್ಟಿಚ್ಚನ್ನು ಕೊಡ್ತಾ ಇದ್ದೇನೆ ನಾನು. ಒಂದು ಸ್ಟಿಚ್ಚಲ್ಲೇ ನಿಲ್ಲಿಸಬಾರ್ದು ಫ್ರೆಂಡ್ಸ್, ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದನ್ನು ಇವಾಗ ಹಾಕ್ತಾ ಇದ್ದೇನೆ.
ನಿಧಾನಕ್ಕೆ ಹಾಕ್ಕೊಂಡು ಬನ್ನಿ ಸ್ಟಿಚ್ಚನ್ನು. ನೋಡಿದ್ರಲ್ಲ ನಾನು ಎಷ್ಟು ಸ್ಲೋ ಆಗಿ ಮಾಡ್ತಾ ಇದ್ದೇನೆ ಅಂತೇಳಿದರೆ, ಇದು ಬೀಡ್ ವರ್ಕ್ ಬ್ಲೌಸೇ ಹಾಗೇನೆ ಫ್ರೆಂಡ್ಸ್, ಸ್ವಲ್ಪ ಸ್ಟಿಚಿಂಗ್ ಅನ್ನೋದು ಸ್ವಲ್ಪ ಕಷ್ಟ. ಅಂದರೆ ಅದು ನಿಮಗೆ ತಾಳ್ಮೆ ಇದ್ದರೆ ಏನೂ ಕಷ್ಟ ಇಲ್ಲ, ಆರಾಮ್ಸೆ ಮಾಡ್ಕೊಂಡು ಬನ್ನಿ. ಅಂದರೆ ಹೆವಿ ವರ್ಕ್ ಇದೆಯಲ್ಲ, ಎಲ್ಲ ಬೀಡ್ ವರ್ಕ್ಗಳು ಬ್ಲೌಸ್ಗಳು ಈ ರೀತಿ ಇರ್ತದಂತ ಹೇಳೋದಿಲ್ಲ ನಾನು. ಇದರದ್ದು ಸ್ಲೀವ್ ಫುಲ್ ವರ್ಕ್ ಬಂದಿದೆ ಫ್ರೆಂಡ್ಸ್. ಕೆಲವುದ್ರಲ್ಲಿ ಕೆಳಗಡೆ ಮಾತ್ರ ಈ ಜರಿ ಮೇಲ್ಗಡೆ ಸ್ವಲ್ಪ ಡಿಸೈನ್ ಬರ್ತದೆ, ಆ ಥರ ಬ್ಲೌಸ್ಗಳೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಬೀಡ್ ವರ್ಕ್ ಬ್ಲೌಸು. ಇದು ಹೆವಿ ವರ್ಕ್ ಅಂದರೆ ಸ್ಲೀವ್ ಫುಲ್ ಕವ ವರ್ಕ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಬ್ಲ ಇಂಥ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿದ್ದಕ್ಕೆ ನಿಮಗೆ ಟೇಲರ್ನವರು ಕಾಸ್ಟ್ಲಿ ಮಾಡೋದು ಚಾರ್ಜನ್ನು. ಯಾಕಂತ ಹೇಳಿದರೆ ಇದು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ ಸ್ಲೀವ್, ಲೆಫ್ಟ್ ಸ್ಲೀವ್ ಆಯಿತು. ಇವಾಗ ಈಗ ರೈಟ್ ಸ್ಲೀವನ್ನು ಮಾಡಬೇಕು ನೋಡಿ, ಆಯ್ತಲ್ಲ. ಇವಾಗ ಇನ್ನೊಂದು ರೈಟ್ ಸೈಡನ್ನು ಮಾಡ್ಕೊಳ್ಬೇಕು ನೋಡಿ. ರೈಟ್ ಸೈಡ್ ಸ್ಲೀವನ್ನು ಜಾಯಿಂಟ್ ಮಾಡ್ಕೊಳ್ಳುವ, ಅದೇ ಥರ ಜಾಯಿಂಟ್ ಮಾಡ್ಕೊಳ್ತೇನೆ ನಾನು. ನೋಡಿದ್ರಲ್ಲ ನಾನು ರೈಟ್ ಸೈಡನ್ನು ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತೇಳಿ ನೋಡಿ, ಯಾವ ಥರ ಬಂದಿದೆ ಅಂತೇಳಿ ನೋಡಿ. ಕೈಯಡಿ ನೋಡಿ, ಆ ಥರ ಆ ಬೀಡಿನ ಮೇಲೆ ಸ್ಟಿಚ್ ಬಂದಿದೆ ನೋಡಿ. ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ನೋಡಿ. ನೋಡಿ ಅದರಲ್ಲೂ ಹೆವಿ ಬೀಡಿನ ಅಡಿಯಿಂದವೇ ಬಂದಿದೆ, ಅದರ ಮೇಲ್ಗಡೆ ಸ್ಟಿಚ್ ಬಂದಿದೆ.
ಇವಾಗ ಅದು ಸ್ಟಿಚ್ಚನ್ನು ನೋಡಿ, ನಾನು ಸಿಂಗಲ್ ಸ್ಟಿಚ್ ಆಗಿತ್ತಲ್ಲ, ಇವಾಗ ಅದನ್ನು ಡಬಲ್ ಸ್ಟಿಚ್ ಮಾಡಿ ಅದರ ಸ್ಲೀವನ್ನು ಸ್ಟ್ರಾಂಗ್ ಮಾಡಿಕೊಳ್ಳುವ, ಸ್ಟಿಚ್ಚನ್ನು ಸ್ಟ್ರಾಂಗ್ ಮಾಡಿಕೊಳ್ಳುವ. ನಿಧಾನಕ್ಕೆ ಮೊದಲಿನ ಹಾಗೇನೆ ನಿಧಾನಕ್ಕೆ ಸ್ಟಿಚ್ ಮಾಡಿಕೊಳ್ಬೇಕು. ಒಂದು ವೇಳೆ ಕಂಕುಳದ ಅಡಿಯಲ್ಲಿ ನಿಮಗೆ ಬೀಡ್, ದೊಡ್ಡ ಬೀಡು ಇದ್ದರೆ ಅದನ್ನು ಕೈಯಿಂದ ಎಬ್ಬಿಸಿ ತೆಗೀರಿ ಫ್ರೆಂಡ್ಸ್, ಇಲ್ಲ ಅಂತಾದರೆ ನಿಮ್ಮದು ಸೂಜಿ ಮುಂದಕ್ಕೆ ಪಾಸ್ ಆಗೋದಿಲ್ಲ. ಡಬಲ್ ಸ್ಟಿಚ್ಚನ್ನು ಪುನಃ ರೀ ಸ್ಟಿಚ್ಚನ್ನು ಮಾಡಿಕೊಂಡು ಅದು ಎರಡು ಸ್ಲೀವ್ ಇದ್ದು ಶೋಲ್ಡ್ ಇದನ್ನು ಸ್ಟಿಚ್ ಮಾಡಿಕೊಂಡು ಜಾಯಿಂಟ್ ಆದಲ್ಲಿ ಡಬಲ್ ಸ್ಟಿಚ್ಚನ್ನು ಮಾಡಿಕೊಂಡು ಸ್ಟ್ರಾಂಗ್ ಮಾಡಿಕೊಳ್ಳಿ ಸ್ಟಿಚ್ಚನ್ನು. ಇವಾಗ ನೋಡಿ ನಿಮ್ಮದು ಸ್ಟಿಚ್ ಫುಲ್ಲಾಗಿದೆ ನೋಡಿ ಫ್ರೆಂಡ್ಸ್. ಸ್ಲೀವನ್ನು ಜಾಯಿಂಟ್ ಮಾಡಿ ಆಯಿತು. ಇವಾಗ ಡಬಲ್ ಸ್ಟಿಚ್ ಮಾಡಿ ಆಯಿತು. ಇವಾಗ ನೋಡಿ ಯಾವ ಥರ ಬಂದಿದೆ ಅಂತೇಳಿ ನೋಡಿ. ಸಾರಿ ಫ್ರೆಂಡ್ಸ್, ನನಗೆ ಇದರದ್ದು ಫಿಟ್ಟಿಂಗ್ ಇದ್ದು ವೀಡಿಯೋವನ್ನು ನನಗೆ ಅದು ಯಾವ ಹೇಗೆ ಡಿಲೀಟ್ ಆಯ್ತು ಅಂತಲೇ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಫಿಟ್ಟಿಂಗ್ ವೀಡಿಯೋ ನಾನು ಆಲ್ರೆಡಿ ಬ್ಲೌಸ್ ಫಿಟ್ಟಿಂಗ್ ಸ್ಟಿಚಿಂಗ್ ಫಿಟ್ಟಿಂಗಿನ ವೀಡಿಯೋನ ಆಲ್ರೆಡಿ ನಾನು ಹಾಕಿದ್ದೇನೆ, ಎರಡು ವೀಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಕಪ್ಸ್ ವೀಡಿಯೋನ ಇರ್ಬೋದು, ಅದು ನಾರ್ಮಲ್ ಬ್ಲೌಸು ಇರ್ಬೋದು, ಕಪ್ಸ್ ವೀಡಿಯೋದ ಹಾಕಿದ್ದೇನೆ ಫ್ರೆಂಡ್ಸ್. ನಂದು ವೀಡಿಯೋವನ್ನು ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಸಾರಿ ಫ್ರೆಂಡ್ಸ್, ನನಗೆ ಇದರಲ್ಲಿ ಯಾವ ರೀತಿ ಅದು ಡಿಲೀಟ್ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿದ್ರಲ್ಲ, ಇದು ಸ್ಲೀವ್ ಎಲ್ಲ ಜಾಯಿಂಟ್ ಆಯಿತು. ಇನ್ನು ಫಿಟ್ಟಿಂಗ್ ಆಗಿ ಫಿಟ್ಟಿಂಗ್ ಆದಮೇಲೆ ಯಾವ ರೀತಿ ಬಂದಿದೆ ಅಂತ ನಾನು ತೋರಿಸ್ತಾ ಇದ್ದೇನೆ. ಫಿಟ್ಟಿಂಗಿನ ವೀಡಿಯೋವನ್ನು ಡಿಲೀಟ್ ಆದ್ದರಿಂದ ಸಾರಿ ಕೇಳ್ತಿದ್ದೇನೆ ಫ್ರೆಂಡ್ಸ್. ನೋಡಿ, ಫಿಟ್ಟಿಂಗ್ ಆದಮೇಲೆ ಯಾವ ರೀತಿ ಬಂದಿದೆ ಅಂತೇಳಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ ಫಿಟ್ಟಿಂಗ್ ಆದಮೇಲೆ ಪರ್ಫೆಕ್ಟ್ ಆಗಿ ಬಂದಿದೆ ಫ್ರೆಂಡ್ಸ್. ಅವಳಿಗೆ ಬೀಡ್ ವರ್ಕ್ ಇದು ಇನ್ನೂ ಫಿಟ್ಟಿಂಗ್ ಇದೆ, ಬಂದಾಗ ಬ್ಲೌಸ್ ಇದೆ ಫಿಟ್ಟಿಂಗ್ ವೀಡಿಯೋದನ್ನು ನಾನು ಸಪ್ರೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ನಾನು.